Hi hi, welcome back to my YouTube channel. Yes, ಇದು ನನ್ನ ಸಂಡೇ ವ್ಲಾಗ್ ಆಗಿರುತ್ತೆ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋನ ನೋಡಿ ಟೈಮ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಮಗ ಸ್ಪೈಡರ್ ಮ್ಯಾನ್ ಡ್ರೆಸ್ ಹಾಕೊಂಡು ರೆಡಿ ಆಗಿಬಿಡ್ತಾನೆ. ಯಾಕೆ ಈ ಥರ ರೆಡಿ ಆಗಿರೋದಂತಂದ್ರೆ, ಎಸ್, ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ನಾವೀಗ ಇರೋದು ಕಡಲೆಕಾಯಿ ಪರಿಷೆನಲ್ಲಿ. ಸೊ ಬೆಂಗಳೂರಿನ ಹೃದಯ ಭಾಗ ಅಂತಾನೆ ಕರ್ಸ್ಕೊಂಡಿರೋ ಬಸವನಗುಡಿಯಲ್ಲಿ ಯಾವಾಗಲೂ ವರ್ಷಕ್ಕೊಂದ್ಸಲ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಅಲ್ಲಿಗೆ ನಾವು ಭೇಟಿ ನೀಡಿದ್ದೀವಿ. ಎಸ್, ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಲ್ಲಿ ಸಂತೆ ಅಥವಾ ಜಾತ್ರೆಗಳು ಆಗೋದೇ ಅಪರೂಪ ಆಗಿರುತ್ತೆ. ಅಂಥದ್ರಲ್ಲಿ ವರ್ಷಕ್ಕೊಂದ್ಸಲ ಕಡಾಖಂಡಿತವಾಗಿ ನಡೆಯೋ ಜಾತ್ರೆ ಅಥವಾ ಸಂತೆ ಅಂದರೆ ಇದು ಬೆಂಗಳೂರು ಕಡಲೆಕಾಯಿ ಪರಿಷೆ ಆಗಿರುತ್ತೆ. ಸೊ ಇದು ಬಂದರೆ ಬೆಂಗಳೂರು ಜನ ಆಗಿರ್ಬೋದು ಅಥವಾ ಔಟ್ ಆಫ್ ಬ್ಯಾಂಗ್ಳೂರ್ ಆಗಿರ್ಬೋದು, ಏನೋ ಒಂಥರ ಖುಷಿ. ಅದರಲ್ಲೂ ವರ್ಷಕ್ಕೊಂದ್ಸಲ ಕಾರ್ತಿಕ್ ಲಾಸ್ಟ್ ಸೋಮವಾರ ಅಂತ ಕಾಯ್ತಾ ಇರ್ತೀವಿ ಈ ಜಾತ್ರೆನಲ್ಲಿ ನೋಡಲಿಕ್ಕೆ. ಆ ಜಾತ್ರೆನಲ್ಲಂತೂ ಏನು ಇಲ್ಲ ಅಂತ ಅನ್ನೋದೇ ಗೊತ್ತಾಗೋದಿಲ್ಲ, ಎಲ್ಲ ಪ್ರತಿಯೊಂದು ನಮ್ಗೆ ಅಲ್ಲಿ ಸಿಗತ್ತೆ. ಅದಲ್ಲದೆ ಗೇಮ್ಸ್ಗಳು ಕೂಡ ತುಂಬ ರೀತಿಯಾದ ಗೇಮ್ಸ್ಗಳು ಕೂಡ ನಾವಲ್ಲಿ ನೋಡ್ಬೋದು. ತಿನ್ನೋದಾಗಿರ್ಬೋದು, varieties of food and also varieties of ಥಿಂಗ್ಸ್ನ ನಾವು ನೋಡ್ಬೋದು. ನೀವೆಲ್ಲರೂ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇರ್ತೀರಾ ಅವರೆಲ್ಲರೂ ಕಡಲೆಕಾಯಿ ಪರಿಷೆಗೆ ಹೋಗಿರ್ತೀರ, ಇದೆಲ್ಲ ನೋಡಿರ್ತೀರ ಅಂತ ನಂಗೆ ಗೊತ್ತು. ಎಸ್, ನಾವಂತೂ ಈ ಸಂತೆಗೆ ಹೋಗಿ ತುಂಬ ಎಂಜಾಯ್ ಮಾಡಿದ್ವಿ. ಅದಲ್ಲದೆ ನಮಗೆ ಟಿಕೆಟ್ ಕೂಡ ಸಿಕ್ಕಿತ್ತು. ಆ್ಯಂಡ್ ಆಲ್ಸೋ ಗೊತ್ತಿರೋರ ಕಡೆಯಿಂದ ಫ್ರೀಯಾಗಿ ಆಟಗಳು ಕೂಡ ಆಡಿದ್ವಿ. ಒಂಥರ ಎಂಜಾಯ್ಮೆಂಟ್ ಆಯಿತು, ಹಾಗೆ ಕೆಲವೊಂದು ಭಯ ಕೂಡ ಆಯಿತು. ಎಷ್ಟು ಮಟ್ಟಿಗೆ ಜನ ಅಂದರೆ ಹೇಗೆ ಜೊತೆದಾದವರೇ ಸಪ್ರೇಟ್ ಆಗಿಬಿಟ್ವಿ, ಅಷ್ಟು ಮಟ್ಟಿಗೆ ಜನಗಳನ್ನ ತಳ್ಕೊಂಡು ಓಡಾಡಿಸ್ಬಿಟ್ಟಿದ್ದಾರೆ. ಕೊನೆಗೂ ಈ ಪ್ಲೇ ಏರಿಯಾಗೆ ಹೋಗಿದ್ದಾಯಿತು. ಟಿಕೆಟ್ ತೊಗೊಂಡು ಹೋದವ್ರಿಗೆ ಕೂಡ ಲೈನು ತುಂಬ ಭರ್ಜರಿಯಾದ ಲೈನ್ ಆಗಿತ್ತು. ಅಲ್ಲಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಹೋಗಿ ಆಟ ಆಡ್ತಿದ್ದಾರೆ ಜಾಸ್ತಿ ಆಯಿತು. ನಮಗೆ ಗೊತ್ತಿರೋದ್ರಿಂದ ಹಿಂದ್ಗಡೆಯಿಂದನೇ ಹೋಗಿ ಈ ರೀತಿ ಒಂದು ಎರಡು ಮೂರು ಆಟಗಳನ್ನ ಆಡ್ಕೊಂಡು ಬಂದಿದ್ದಾಯಿತು. ಅದಂತೂ ಈ ಒಳಗಡೆ ಕೂತ್ಕೊಂಡು ಅದು ಎಕ್ಸ್ಪೀರಿಯನ್ಸ್ ಮಾಡೋದೇ ಒಂದು ವಿಚಿತ್ರ, ಸಖತ್ತಾಗಿರುತ್ತೆ. ಭಯ ಕೂಡ ಹೆಚ್ಚಾಗಿ ಆಗ್ತಾ ಇರುತ್ತೆ. ಎಸ್, ನಮ್ಮ ಸ್ಪೈಡರ್ ಮೇಲೆ ಆಮೇಲೆ ಟ್ರೈನಲ್ಲಿ ಹೋಗಬೇಕು, ಟ್ರೈನಲ್ಲಿ ಹೋಗಬೇಕು ಅಂತ ಇತ್ತು. ಟ್ರೈನಲ್ಲಿ ಕಳಿಸ್ಬಿಟ್ಟು ಬಂದಿದ್ದಾಯಿತು. ಸುತ್ತಿ ಜಾಸ್ತಿಯಾಗಿ ಸುಸ್ತಾಗಿ ಆಮೇಲೆ ನಾವು ತಿನ್ನೋಣ ಅಂತ ಹೇಳಿ ಹೋಗಿ ಈ ರೀತಿ ಅದು ಇದು ಸ್ನ್ಯಾಕ್ಸ್ಗಳನ್ನ ತಿನ್ಕೊಂಡು ಬಂದಿದ್ದಾಯಿತು. ಎಲ್ಲರೂ ನಮ್ಮ Spider Man Spider Man Spider Man ಅಂತ ಹೇಳಿ ರೇಗ್ಸಿದ್ದು ಜಾಸ್ತಿ ಆಯಿತು.
Spider Man, Spider Man.
ಜಾಗ ಬಿಡಿ ಸ್ಪೈಡರ್ ಮ್ಯಾನ್.
ಸೊ ಹೀಗೆ ಸಂಡೇ ಬರೀ ಆಟಗಳು ಆಡ್ಕೊಂಡು ತಿನ್ಕೊಂಡು ಬರೋ ಅಷ್ಟೊತ್ತಿಗೆ ಟೈಮ್ ಆಗಿಬಿಡ್ತು. ಅದಲ್ಲದೆ ಯಾವುದೇ ರೀತಿಯ ಏನು ಶಾಪಿಂಗ್ ಮಾಡ್ಲಿಕ್ಕೆ ಟೈಮ್ ಕೂಡ ಸಿಗಲಿಲ್ಲ. ಅದಕ್ಕೆ ಟ್ಯೂಸ್ಡೇ ಹೋಗಿ ಈ ರೀತಿ ಇದ್ದಿದ್ದ ಪಾಸ್ಗಳಲ್ಲಿ ಚೆನ್ನಾಗಿ ಆಟಗಳನ್ನ ಆಡಿಕೊಂಡು ಏನೇನೆಲ್ಲ ಬೇಕಿತ್ತು ಎಲ್ಲ ಬೈ ಮಾಡಿಕೊಂಡು ಬಂದಿದ್ದಾಯಿತು. ಇದು ಇವತ್ತಿನ ನನ್ನ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಟಾಟಾ, ಬಾಯ್ ಬಾಯ್.